Welcome to Shivaya vlogs Puttur. ಇವತ್ತಿನ ಸ್ಪೆಷಲ್ ದಮ್ ಬಿರಿಯಾನಿ. ಇದು ಎಲ್ಲರಿಗೂ ಇಷ್ಟ ಆಗ್ತದೆ ಮತ್ತು ತುಂಬ ಟೇಸ್ಟಿಯಾಗಿರ್ತದೆ. ಯಾಕೆಂದರೆ ಬಿರಿಯಾನಿಯಲ್ಲಿ ತುಂಬ ಟೈಪ್ಸ್ ಇರ್ತದೆ. ದಮ್ ಕೊಡಿಸುವಂತಹ ಬಿರಿಯಾನಿ ತುಂಬ ಸ್ಪೆಷಲ್ ಮತ್ತು ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ಹಾಗಾದರೆ ನೋಡುವ ಈ ರೆಸಿಪಿನ ನಾವು ಹೇಗೆ ಮಾಡೋದು ಅಂತೇಳಿ ನಮ್ಮ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇವೆ. ನಾವು ಹೋಟೆಲಿಗೆ ಹೋಗಿ ಬಿರಿಯಾನಿಯನ್ನು ತಿನ್ನುವ ಬದಲು ಒಮ್ಮೆ ಈ ರೆಸಿಪಿಯನ್ನು ಮನೆಯಲ್ಲಿ ಮಾಡಿ ನೋಡಬೇಕು. ಆಗ ನಮಗೆ ಗೊತ್ತಾಗ್ತದೆ ಈ ರೆಸಿಪಿ ಎಷ್ಟು ಟೇಸ್ಟಿಯಾಗಿರ್ತದೆ ಅಂತೇಳಿ. ಮತ್ತು ನಾವು ಬಿರಿಯಾನಿಗೆ ದಮ್ಮು ಕೊಟ್ಟ ತಕ್ಷಣ ಬಿಸಿ ಬಿಸಿ ತಿಂದರೆ ಅದು ತುಂಬ ಟೇಸ್ಟಿಯಾಗಿರ್ತದೆ. ಈಗ ನಾವು ಒಂದೊಂದಾಗಿಯೇ ನೋಡ್ತಾ ಬರುವ, ನಾವೆಷ್ಟು ಚಿಕನ್ ತೊಗೊಂಡಿದ್ದೇವೆ ಮತ್ತು ಅದನ್ನು ಹೇಗೆ ಮ್ಯಾರಿನೇಟ್ ಮಾಡಬೇಕು, ಅದಕ್ಕೆ ಹೇಗೆ ದಮ್ ಕೊಡಬೇಕು, ಪೇಸ್ಟ್ ಯಾವ ರೀತಿ ಮಾಡೋದು ಅಂತೇಳಿ ಎಲ್ಲವನ್ನು ನಾವು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇವೆ. ಈಗ ಫಸ್ಟಿಗೆ ನಾವು ಮಸಾಲ ಪೇಸ್ಟ್ ಮಾಡಿಕೊಳ್ಳುವ. ಬೆಳ್ಳುಳ್ಳಿ ಹನ್ನೆರಡು ಎಸಲು, ಶುಂಠಿ ಎರಡು ತುಂಡು, ಹಸಿಮೆಣಸಿನಕಾಯಿ ಎರಡು, ಕೊತ್ತಂಬರಿ ಸೊಪ್ಪು ಐವತ್ತು ಗ್ರಾಮ್, ಪುದೀನ ಐವತ್ತು ಗ್ರಾಮ್, ಚಕ್ಕೆ ಎರಡು, ಲವಂಗ ಎರಡು, ಪಲಾವ್ ಎಲೆ ಒಂದು, ಸೋಂಪು ಅರ್ಧ ಟೀ ಸ್ಪೂನ್, ಕರಿಮೆಣಸು ಆರು. ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ರುಬ್ಬುವ. ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳಿ. ಈಗ ಮಸಾಲ ಪೇಸ್ಟ್ ರೆಡಿಯಾಗಿದೆ ನೋಡಿ, ಚೆನ್ನಾಗಿ ನೈಸಾಗಿ ಬಂದಿದೆ. ಇಷ್ಟು ಬಂದರೆ ಸಾಕು. ಈಗ ಒಂದೂವರೆ ಕೆ ಜಿ ಚಿಕನನ್ನು ಚೆಂದ ವಾಶ್ ಮಾಡಿ ಇಟ್ಟುಕೊಂಡಿದ್ದೇವೆ. ಇದನ್ನು ಈಗ ಮ್ಯಾರಿನೇಟ್ ಮಾಡಿಕೊಳ್ಳುವ. ಚಿಕನನ್ನು ಈಗ ಒಂದು ಪಾತ್ರಕ್ಕೆ ಹಾಕಿಕೊಳ್ಳುವ. ಮೊದಲಿಗೆ ಅರಶಿನ ಹುಡಿ ಅರ್ಧ ಟೀ ಸ್ಪೂನ್, ಮೆಣಸಿನ ಹುಡಿ ಐದು ಟೀ ಸ್ಪೂನ್, ಬಿರಿಯಾನಿ ಮಸಾಲ ಐದು ಟೀ ಸ್ಪೂನ್ ಮತ್ತು ಕೊತ್ತಂಬರಿ ಹುಡಿ ಐದು ಟೀ ಸ್ಪೂನ್. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಕಪ್ ಮೊಸರು ಮತ್ತು ಒಂದು ನಿಂಬೆ. ಈಗ ಎಲ್ಲವನ್ನು ಒಂದೊಂದಾಗಿ ಹಾಕಿ ಮಿಕ್ಸ್ ಮಾಡಿಕೊಳ್ಳುವುದು.
ಈಗ ಎಲ್ಲವನ್ನು ನಾವು ಹಾಕಿಕೊಂಡಿದ್ದೇವೆ ಇಲ್ಲಿ. ಇನ್ನು ನಾವು ಆಗ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂಥ ಮಸಾಲವನ್ನು ಸಹ ಹಾಕಿಕೊಳ್ಳೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೀಗ ಮಸಾಲೆ ಎಲ್ಲ ಮಿಕ್ಸ್ ಆಗಿ ರೆಡಿಯಾಗಿದೆ. ಇನ್ನು ಮೂವತ್ತು ನಿಮಿಷ ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟು ಬಿಡುದು. ಇದು ಮ್ಯಾರಿನೇಟ್ ಆಗುವಷ್ಟೊತ್ತಿಗೆ ನಾವೀಗ ಅಕ್ಕಿಯನ್ನು ತೆಗೆದುಕೊಳ್ಳುವ. ನಾವಿಲ್ಲಿ ಮೂರು ಗ್ಲಾಸ್ ಬಾಸುಮತಿ ಅಕ್ಕಿಯನ್ನು ತಗೊಂಡಿದ್ದೇವೆ. ಮೊದಲಿಗೆ ನಾವೀಗ ಅಕ್ಕಿಯನ್ನು ಒಂದು ಪಾತ್ರೆಗೆ ಹಾಕಿಕೊಂಡು ಚಂದ ವಾಶ್ ಮಾಡಿಕೊಳ್ಳುವ. ಇದೀಗ ವಾಶ್ ಆಗಿದೆ. ಇದನ್ನ ಈಗ ಒಂದು ಐದು ನಿಮಿಷ ನಾವು ನೆನೆಸ್ಲಿಕ್ಕೆ ಇಟ್ಟು ಬಿಡುದು. ಈಗ ನಾವು ಮೊದಲಿಗೆ ಅಕ್ಕಿಯನ್ನು ಬೇಯಿಸಲಿಕ್ಕೆ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಟು ಬಿಟ್ಟಿದ್ದೇವೆ. ಇದೀಗ ನೀರು ಸ್ವಲ್ಪ ಕುದಿ ಬಂದ ನಂತರ ಚಕ್ಕೆ ಸ್ವಲ್ಪ, ಪಲಾವ್ ಎಲೆ ಎರಡು, ಲವಂಗ, ಕರಿಮೆಣಸು, ಏಲಕ್ಕಿ ತಲಾ ನಾಲ್ಕು ಪೀಸು ತೆಗೆದುಕೊಳ್ಳುವುದು. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ ಫ್ಲೇವರಿಗೆ ನೀರಿಗೆ ಹಾಕಿಕೊಂಡ್ರೆ ಆಯಿತು. ನೀರಿಗೆ ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡ್ರೆ ಆಯಿತು. ರೈಸ್ ಗರಿ ಗರಿ ಆಗಿರಲಿಕ್ಕೆ ಈಗ ಒಂದು ಟೀ ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿಕೊಂಡಿದ್ದೇವೆ. ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕಿಕೊಂಡಿದ್ದೇವೆ. ಈಗ ನೀರು ಚಂದ ಕುದಿ ಬಂದಿದೆ ನೋಡಿ. ಈಗ ಇನ್ನು ಅಕ್ಕಿಯನ್ನು ಹಾಕಿಕೊಳ್ಳುವ ನಾವು.
ಇದೀಗ ಅಕ್ಕಿ ಆಗಬೇಕಲ್ಲ, ಬೇಯ್ತಾ ಇರಲಿ. ನಾವು ಅಷ್ಟೊತ್ತಿಗೆ ಆಗ ಮ್ಯಾರಿನೇಟ್ ಮಾಡಿಟ್ಟು ಇರುವಂಥ ಚಿಕನನ್ನು ರೆಡಿ ಮಾಡಿಕೊಳ್ಳುವ ಬನ್ನಿ. ಮೂರು ಟೀ ಸ್ಪೂನಷ್ಟು ತೆಂಗಿನೆಣ್ಣೆ ಮತ್ತು ಒಂದು ಟೀ ಸ್ಪೂನಷ್ಟು ತುಪ್ಪ. ಅದು ಬಿಸಿಯಾದ ಮೇಲೆ ಒಂದು ಈರುಳ್ಳಿಯನ್ನು ಉದ್ದಕ್ಕೆ ಕಟ್ ಮಾಡಿ ಹಾಕಿಕೊಳ್ಳುವ. ಈಗ ಇದು ಕಂದು ಬಣ್ಣ ಬಂದ ಮೇಲೆ ಇದಕ್ಕೆ ಮೂವತ್ತು ಗೋಡಂಬಿಗಳನ್ನು ಹಾಕುವ. ನಾನಿಲ್ಲಿ ಮೂರು ಟೊಮೆಟೊನ ತಗೊಂಡಿದ್ದೇನೆ. ಇದನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಮತ್ತೆ ಟೊಮೆಟೊವನ್ನು ಹಾಕಿಕೊಳ್ಬೇಕು. ಟೊಮೆಟೊ ಎಲ್ಲ ಚಂದ ಸ್ಮೂತ್ ಆಗುವವರೆಗೆ ನಾವು ಇದನ್ನು ಬೇಯಿಸಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳುವ. ಇದು ಇನ್ನೂ ಸಹ ಸ್ವಲ್ಪ ಬಾಯ್ಲ್ ಆಗಲಿ, ಅಷ್ಟೊತ್ತಿಗೆ ನಾವು ರೈಸ್ ಆಗಿದೆ ಅಂತ ನೋಡುವ. ನೋಡಿ, ಈಗ ರೈಸ್ ಬಾಯ್ಲ್ ಆಗ್ತಾ ಉಂಟು. ಇದು ಇನ್ನೂ ಸಹ ಸ್ವಲ್ಪ ಆಗಬೇಕು, ಆಗಲಿಲ್ಲ, ಇದು ಬೇಯಲಿ. ಈಗ ನೋಡಿ, ಇದು ಬಾಯ್ಲ್ ಆಗಿದೆ ಆಲ್ರೆಡಿ. ಇದಕ್ಕೆ ನಾವೀಗ ಮ್ಯಾರಿನೇಟ್ ಮಾಡಿದಂಥ ಚಿಕನನ್ನು ಹಾಕಿಕೊಳ್ಳುವ. ಚಿಕನ್ ಹಾಕಿ ಆದಮೇಲೆ ಇದನ್ನೊಮ್ಮೆ ಚಂದ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ನಾವೀಗ ಮುಚ್ಚಳವನ್ನು ಮುಚ್ಚಿಡುವ. ಇದು ಅಟ್ಲೀಸ್ಟ್ ಹತ್ತು ನಿಮಿಷಗಳಷ್ಟು ಟೈಮು ಬಾಯ್ಲ್ ಆಗಬೇಕು. ಅಷ್ಟೊತ್ತಿಗೆ ನಾವು ಈರುಳ್ಳಿಯನ್ನು ಫ್ರೈ ಮಾಡಿಕೊಳ್ಳುವ. ನಾನಿಲ್ಲಿ ಮೂರು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಇದು ಚಂದ ಕಂದು ಬಣ್ಣ ಬರುವವರೆಗೆ ಫ್ರೈ ಮಾಡಿಕೊಳ್ಬೇಕು. ಈಗ ನೋಡಿ, ಇದು ಆಗಿದೆ. ಇದನ್ನು ನಾವು ಸಪ್ರೇಟಾಗಿ ತೆಗೆದಿಡುವ. ಈಗ ನೋಡಿ, ರೈಸ್ ಬಾಯ್ಲ್ ಆಗಿದೆ ಅಂತ ನೋಡುವ. ಇದು ನಮಗೆ ಸೆವೆಂಟಿ ಪರ್ಸೆಂಟ್ ಅಷ್ಟು ಆದರೆ ಸಾಕು. ಯಾಕೆಂದರೆ ಮತ್ತೆ ನಾವು ಇದು ದಮ್ಮು ಕೊಡಲಿಕ್ಕೆ ಉಂಟಲ್ಲ ಬಿರಿಯಾನಿಗೆ, ಆಗ ಅದರಲ್ಲಿ ಬಾಯ್ಲ್ ಆಗ್ತದೆ. ನೋಡಿ, ಈಗ ಆಗಿದೆ. ಇದನ್ನು ನಾವು ಸಪ್ರೇಟಾಗಿ ಮಾಡಿಕೊಳ್ಳುವ ರೈಸನ್ನು.
ನೋಡಿ, ಚಿಕನನ್ನು ಸಹ ನಾವು ಅಷ್ಟೇ ಸೆವೆಂಟಿ ಪರ್ಸೆಂಟ್ ಅಷ್ಟು ಮಾತ್ರ ಬಾಯ್ಲ್ ಮಾಡಿಕೊಳ್ಳುವುದು. ಇದನ್ನು ಸಹ ನಾವು ಮತ್ತೆ ದಮ್ ಬಿರಿಯಾನಿಯಲ್ಲಿ ದಮ್ ಕೊಡಿಸುವಾಗ ಬಾಯ್ಲ್ ಮಾಡಲಿಕ್ಕುಂಟು. ಈಗ ಇದಾಗಿದೆ. ಇದಕ್ಕೆ ಈಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಹಾಕಿಕೊಳ್ಳುವ. ಈಗ ನಾವು ಇದಕ್ಕೆ ಫ್ರೈ ಮಾಡಿದಂಥ ಆನಿಯನ್ನ ಸ್ವಲ್ಪ ಹಾಕಿಕೊಳ್ಳುವ ಇದರ ಮೇಲೆ. ಈಗ ಇದು ರೆಡಿಯಾಗಿದೆ. ನಾವು ಇದಕ್ಕೆ ಈಗ ಕಲರನ್ನು ರೆಡಿ ಮಾಡಿಕೊಳ್ಳುವ. ಇದಕ್ಕೆ ನೀರು ಸ್ವಲ್ಪ, ಹಾಲು ಸ್ವಲ್ಪ ಮತ್ತು ಕೇಸರಿಯನ್ನು ಹಾಕಿಕೊಂಡಿದ್ದೇವೆ ನಾವು. ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವೆ. ನಾವೀಗ ಇಲ್ಲಿ ಒಂದು ಸ್ಟೀಲ್ ಪಾತ್ರವನ್ನು ತಗೊಂಡಿದ್ದೇವೆ, ಲೆವೆಲ್ ಆಗಿರುವಂತಹದ್ದು. ಅಲ್ಯೂಮಿನಿಯಂ ಪಾತ್ರ ಬೇಕಾದವರು ಅದನ್ನು ಸಹ ಯೂಸ್ ಮಾಡಿಕೊಳ್ಬೋದು. ನಾವು ಇದಕ್ಕೆ ಈಗ ತುಪ್ಪವನ್ನು ಹಾಕಿಕೊಂಡಿದ್ದೇವೆ ಮತ್ತು ನಾವು ರೆಡಿ ಮಾಡಿಟ್ಟಿರುವಂಥ ಚಿಕನನ್ನು ಸಹ ಹಾಕಿಕೊಂಡಿದ್ದೇವೆ. ಈಗ ಚಿಕನ್ ಹಾಕಿ ಆದಮೇಲೆ ಅದರ ಮೇಲೆ ಒಂದು ಲೇಯರಷ್ಟು ರೈಸನ್ನು ಹಾಕಬೇಕು. ಈಗ ಇದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕೋದು. ಸ್ವಲ್ಪ ನಾವು ಫ್ರೈ ಮಾಡಿ ಇಟ್ಟುಕೊಂಡಿರುವಂಥ ಈರುಳ್ಳಿಯನ್ನು ಸಹ ಹಾಕಿಕೊಳ್ಬೇಕು. ಮತ್ತು ನಾವು ರೆಡಿ ಮಾಡಿದಂಥ ಕೇಸರಿ ಕಲರ್ನ ಸ್ವಲ್ಪ ಹಾಕಿಕೊಳ್ಳೋದು. ಈಗ ಇದಕ್ಕೆ ನಾವು ರೈಸನ್ನು ಒಂದೊಂದೇ ಲೇಯರ್ ಆಗಿ ಹಾಕಿಕೊಳ್ಬೇಕು. ಮತ್ತು ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಫ್ರೈ ಮಾಡಿ ಇಟ್ಟುಕೊಂಡಿರುವಂಥ ಈರುಳ್ಳಿಯನ್ನು ಸಹ ಹಾಕಬೇಕು. ಅದಾದಮೇಲೆ ನಾವು ರೆಡಿ ಮಾಡಿಟ್ಟಿರುವಂಥ ಕೇಸರಿ ಕಲರನ್ನು ಸಹ ಸ್ವಲ್ಪ ಹಾಕಿಕೊಳ್ಳೋದು. ಈಗ ಇದರ ಮೇಲ್ಗಡೆ ನಾವೊಂದು ಅರ್ಧ ಕಪ್ಪಷ್ಟು ತುಪ್ಪವನ್ನು ಹಾಕಬೇಕು. ಇದೀಗ ರೆಡಿ ಆಗಿದೆ ನೋಡಿ. ಈಗ ಇದರ ಮೇಲೆ ನಾವು ಸಣ್ಣ ಪಾತ್ರೆಯಲ್ಲಿ ಎರಡು ತುಂಡು ಕೆಂಡ ಹಾಕಿ ಇದರ ಮೇಲೆ ಸ್ವಲ್ಪ ಆಯಿಲ್ ಹಾಕಬೇಕು. ಇದು ಚಂದ ಫ್ಲೇವರ್ ಬರ್ತದೆ. ಈಗ ಗಟ್ಟಿಯಾಗಿ ನಾವು ಮುಚ್ಚಳವನ್ನು ಮುಚ್ಚಿಡಬೇಕು. ಈಗ ನಾವು ಮೀಡಿಯಂ ಫ್ಲೇಮಲ್ಲಿ ಗ್ಯಾಸನ್ನು ಆನ್ ಮಾಡಿಕೊಂಡು ಒಂದು ತವ ಇಟ್ಕೊಂಡಿದ್ದೇವೆ. ಅದರ ಮೇಲೆ ನಾವು ಬಿರಿಯಾನಿ ಹಾಕಿರುವ ಪಾತ್ರೆಯನ್ನು ಸಹ ಇಟ್ಟುಕೊಂಡಿದ್ದೇವೆ. ಮತ್ತು ಇದರ ಮೇಲೆ ವೆಯ್ಟ್ ಆಗಿರುವಂಥದ್ದು ಎಂತಾದರೂ ಇಡಬೇಕಾಗ್ತದೆ. ಅದಕ್ಕೆ ನಾವಿಲ್ಲಿ ಇದು ರೈಸನ್ನು ಸೋಸಿ ತೆಗೆದಿರುವಂಥ ನೀರು ಉಂಟಲ್ಲ, ಅದನ್ನೇ ಅದರ ಮೇಲೆ ಇಟ್ಟಿದ್ದೇವೆ. ಅದು ತುಂಬ ವೆಯ್ಟ್ ಇರ್ತದೆ.
ಇದೀಗ ನಾವು ಇಪ್ಪತ್ತು ನಿಮಿಷಗಳಷ್ಟು ಟೈಮ್ ಇಟ್ಟು ಬಿಡುದು. ಇದೀಗ ಆಗಿದೆ ಇಪ್ಪತ್ತು ನಿಮಿಷ ನೋಡಿ, ನೋಡುವ ಹೇಗೆ ಬಂದಿದೆ ಅಂತೇಳಿ. ಹಾ, ಚಂದ ಪರಿಮಳ ಬರ್ತಾ ಉಂಟು. ನೋಡಿ ಎಷ್ಟು ಚಂದ ಬಂದಿದೆ ನೋಡಿ. ಇದು ದಮ್ಮು ಕೊಟ್ಟಾದ್ಮೇಲೆ ಎಷ್ಟು ಚಂದ ಬಂದಿದೆ, ತುಂಬ ಟೇಸ್ಟಿಯಾಗಿರ್ತದೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಇದೀಗ ರೆಡಿಯಾಗಿದೆ ನೋಡಿ. ಇದಕ್ಕೆ ನಾವೀಗ ಒಂದು ಸಿಂಪಲ್ ಸಲಾಡನ್ನು ರೆಡಿ ಮಾಡಿಕೊಳ್ಳುವ. ನಾನಿಲ್ಲಿ ಎರಡು ಕುಕ್ಕುಂಬರ್ ಮತ್ತು ಎರಡು ಗ್ರೀನ್ ಚಿಲ್ಲಿಯನ್ನು ತಗೊಂಡಿದ್ದೇನೆ. ಇದೀಗ ಚಂದ ಕಟ್ ಮಾಡಿ ಆದಮೇಲೆ ಇದಕ್ಕೆ ಗ್ರೀನ್ ಚಿಲ್ಲಿ ಮತ್ತು ಸ್ವಲ್ಪ ರುಚಿಗೆ ಉಪ್ಪನ್ನು ಸಹ ಹಾಕಿಕೊಂಡಿದ್ದೇವೆ. ಇದಕ್ಕೆ ಈಗ ಮೊಸರನ್ನು ಹಾಕಿಕೊಳ್ಳುವ. ಈಗ ನಮ್ಮ ಸಲಾಡ್ ಸಹ ರೆಡಿ ಆಗಿದೆ. ಇವತ್ತು ನಾವೀಗ ಇನ್ನೊಂದು ಬೀಟ್ರೂಟ್ ಸಲಾಡ್ ಸಹ ಮಾಡಿಕೊಳ್ಳುವ, ಅದು ಸಹ ಚೆನ್ನಾಗಿರ್ತದೆ. ನೋಡಿ, ನಾವು ಸ್ವಲ್ಪ ಕ್ಯಾರೆಟ್ ತಗೊಂಡಿದ್ದೇವೆ, ಒಂದು ಅರ್ಧದಷ್ಟು ಚೆನ್ನಾಗಿ ತುರಿದು ಇಟ್ಟುಕೊಂಡಿದ್ದೇವೆ. ಮತ್ತು ಬೀಟ್ರೂಟ್ ಸ್ವಲ್ಪ ಅರ್ಧದಷ್ಟು ಹಾಕಿಕೊಂಡಿದ್ದೇವೆ, ಇದನ್ನು ಸಹ ಚೆಂದ ತುರಿದು ಇಟ್ಕೊಂಡಿದ್ದೇವೆ. ಇದಕ್ಕೆ ಸಹ ನಾವು ಕುಕ್ಕುಂಬರನ್ನು ಸ್ವಲ್ಪ ಹಾಕಿಕೊಂಡಿದ್ದೇವೆ. ಇದಕ್ಕೆ ಈಗ ಒಂದೆರಡು ಹಸಿಮೆಣಸಿನಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳುವ, ಮತ್ತು ಮೊಸರನ್ನು ಸಹ ಹಾಕಿಕೊಳ್ಳುವ. ನೋಡಿ, ಇದು ಚಂದ ಬಂದಿದೆ. ಇದು ಸಹ ನಮ್ಮ ಬೀಟ್ರೂಟ್ ಮತ್ತು ಕ್ಯಾರೆಟ್ ಸಲಾಡ್ ಸಹ ರೆಡಿಯಾಗಿದೆ. ಈಗ ನಮ್ಮ ಬಿರಿಯಾನಿ ರೆಡಿಯಾಗಿದೆ ನೋಡಿ, ಇಷ್ಟು ಚಂದ ಬಂದಿದೆ. ನಮ್ಮ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೊಂದು ಲಾಗಲ್ಲಿ ಇನ್ನೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. Thank you, ಧನ್ಯವಾದಗಳು.